ಹೀಗೊಂದು ಆರೋಪ ಮುಲ್ಕಿ ಮೂಡುಬಿದಿರೆ ಶಾಸಕ ಅಭಯ್ ಚಂದ್ರ ಜೈನ್ ವಿರುದ್ಧ ಕೇಳಿಬಂದಿದೆ. ತಮ್ಮ ಕ್ಷೇತ್ರ ವ್ಯಾಪ್ತಿಯ ಬಜ್ಪೆ ಸಮೀಪದ ಕಿನ್ನಿಪದವು ಎಂಬಲ್ಲಿ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ 48 ವರ್ಷದ ಮಹಿಳೆ ಜೈನಾಬಿ ಮೇಲೆ ಶಾಸಕರ ಕಾರು ಡಿಕ್ಕಿಯಾಗಿದೆ. ಇದರಿಂದ ರಸ್ತೆ ಬದಿಯಿಂದ ಚರಂಡಿಗೆ ಎಸೆಯಲ್ಪಟ್ಟ ಜೈನಾಬಿ ನಂತರ ಎದ್ದು ಕಾರಿನಲ್ಲಿದ್ದ ಶಾಸಕರನ್ನ ಪ್ರಶ್ನೆ ಮಾಡಿದ್ದಾರೆ. ಸಾವಧಾನದಿಂದ ಕಾರು ಚಲಾಯಿಸಬಾರದು ಎಂದು ಪ್ರಶ್ನಿಸಿದ್ದಕ್ಕೆ ಶಾಸಕರು ಮಹಿಳೆಯನ್ನ ಅವ್ಯಾಚ್ಯವಾಗಿ ನಿಂದಿಸಿ ದಬಾಯಿಸಿದ್ದಾರೆಂದು ದೂರಲಾಗಿದೆ. ಅಲ್ಲದೆ ಕಾರು ಚಲಾಯಿಸಲು ನಿನ್ನಿಂದ ಕಲಿಯಬೇಕಾಗಿಲ್ಲವೆಂದು ಮಹಿಳೆಯನ್ನ ಮತ್ತೆ ದೂಡಿ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ನಾನು ಎಲ್ಲಿಗೆ ಹೋಗಿ ಬರುವಾಗ ಅವರು ಕಾರು ತಾಗಿಸಿದ್ರು. ಅದಕ್ಕೆ ನಾನು ಹೇಳಿ ಹೇಳಿದ್ದೆ, ನಿಲ್ಲಿಸಿ, ಎಲ್ಲಿಗೆ ಹೋಗುದಂತ. ಅದಕ್ಕೆ ಅವರು ಹೇಳಿದರು, ಏನಾಯ್ತು ಅಂತ ಕೇಳಿದರು. ಏನಿಲ್ಲ, ಬೆನ್ನಿಗೆಲ್ಲ ತಾಗಿಸಿದ್ದಾರೆ, ಇದಾಗಿ ಆಗಿದೆ ನನಗೆ. ಅದಕ್ಕೆ ನಾನು ಡೋರನ್ನು ಇಟ್ಟೆ ಎತ್ತಿ. ಅದಕ್ಕೆ ಅವನು ಕೈ ಬೀಸ್ತಾ ಹೋಗ ಹೋಗ ನೀನು ಅಂತ ಇದು ಮಾಡಿದ ನನಗೆ. ನಾ ಹೇಳಿದ್ದೆ, ನಾ ಕಂಪ್ಲೇಂಟ್ ಕೊಡ್ತೇನೆ ನಿಮ್ಮ ಮೇಲೆ, ಹೀಗೆಲ್ಲ ಮಾಡಿದರೆ, ಹೆಂಗಸರನ್ನು ಹೀಗೆ ಮಾಡಿದರೆ ಬಿಡ್ತಾರೆ ಯಾರು ಸಹ ಅಂತ. ನಾ ಕಂಪ್ಲೇಂಟ್ ಕೊಡ್ತೇನೆ, ಕೊಡು ನಿನ್ನ ಅಪ್ಪನ ಮೇಲೆ ಅಂತ ಹೇಳಿದ. ಹೇಳಿ ಕಾರು ಹತ್ತಿ ಸೀದಾ ಹೋದದ್ದೇ, ನಿಲ್ಲೇ ಇಲ್ಲ. ಅದು ಬೇರೊಬ್ಬವನು ನನ್ನ ಹಿಂದುಗಡೆ ಇದ್ದಾನೆ, ಅವನು ನೋಡಿ ನಿಂತದ್ದು, ಇವರು ಏಕೆ ಅವರ ಹತ್ರ ಮಾತಾಡುವುದಂತ. ನಾ ಹೇಳಿದೆ, ಇವರು ಗಾಡಿ ತಾಗಿಸಿ ಹೀಗೆ ಹೀಗೆ ಮಾಡಿದರು, ಹೋಗಲಿಕ್ಕೆ ಹೊರಡಿದ್ರು, ನಾನು ನಿಲ್ಲಿಸಿದ್ದು ಅಂತ ಅವರ ಹತ್ರ ಹೇಳಿದೆ, ಅಷ್ಟು ಹೇಳಿದ್ದೇನೆ ನಾನು.
ಅದಕ್ಕೆ ಏನಂತ ಬೈದ್ರ ನಿಮಗೆ?
ಹಾಂ, ಅದೇ ನಿನ್ನ ಅಪ್ಪ ನನಗೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದರು
ನಿಮಗೆ ಬೈದ್ರ ಅಂತ? ಯಾರು ಅಭಯ್ ಚಂದ್ರ?
ಅಭಯಚಂದ್ರ ಜೈ ಅವರು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಎಲ್ಲಿ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಇಲ್ಲಿ ಕೊಟ್ಟಿದ್ದಾರೆ. ಪೊಲೀಸ್ನವರು ಬಂದಿದ್ದರು ರಾತ್ರಿ, ಮೂವರು ಬಂದಿದ್ದರು, ಅವರೆಲ್ಲ ಬರೆದು ತಗೊಂಡು ಹೋದರು.
ಪಂಪ್ ಬಳಿ ನನ್ನ ಅಕ್ಕನಿಗೆ ಒಂದು ಕಾರು ಬಂದು ಬಡಿದು ಅವರ ಕೆಳಗೆ ಬಿದ್ದರು. ಬಿದ್ದ ನಂತರ ಅವರು ಎದ್ದರು. ಎದ್ದು ನಿಂತು ನೋಡುವಾಗ ಅಭಯಚಂದ್ರ ಶಾಸಕರಾದ ಅದೇ ಅದೇ ಕ್ಷೇತ್ರದ ಶಾಸಕರಾದ ಅಭಯಚಂದ್ರನ ಗಾಡಿಯದು. ಆಗ ಅವರು ಎದ್ದು ಕೇಳಿದ್ರಂತೆ, ನೀವು ಹೊಡೆದುಕೊಂಡು ಎಲ್ಲಿ ಹೋಗ್ತಿದ್ದೀರಿ? ಹಾಂ, ಅದಕ್ಕೆ ಇವರು ಏನು ಹೇಳಿದ್ರಂತೇಳಿ, ನಿಮ್ಗೇನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆದರೆ ನಾವು ನೋಡಲಿಕ್ಕಾಗಲ್ಲ. ಅದಕ್ಕೆ ಅವ್ರು ಹೇಳಿದರು, ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತೇಳಿ. ಆಗ ಅವ್ರು ಹೇಳಿದರು, ನೀ ಕಂಪ್ಲೇಂಟ್ ಏನು ಬೇಕಾದರೂ ಕೊಡು, ನನಗೇನು ನೋಡಲಿಕ್ಕೆ ನಂಗೆ ಗೊತ್ತು, ನಾ ಅಪ್ಪನ ಮೇಲೆ ಬೇಕಾದರೆ ಕಂಪ್ಲೇಂಟ್ ಕೊಡು, ನಾನು ಎದುರುವವನೇನಲ್ಲ, ನಾನು ಯಾರಂತ ನಾನು ತೋರಿಸ್ತೇನೆ ಅಂತ ಹೇಳಿದ್ರಂತೆ. ಇವರೊಂದು ಶಾಸಕರಾಗಿ ಇಂಥ ಒಂದು ಮಹಿಳೆ ಹತ್ರ ವರ್ತನೆ ಮಾಡೋದಾದರೆ ಸರಿಯಾ ಇದು? ನಿನ್ನೆ ಇಲ್ಲಿಂದ ಇಂಟಿಮೇಷನ್ ಕೊಟ್ಟಿದ್ದಾರೆ ಹಾಸ್ಪಿಟಲಿಂದ. ಅದು ನಾನು ಸಂಜೆ ಹೋಗಿ ಕೇಳಿದೆ, ಇಂಟಿಮೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿದರು. ರಾತ್ರಿ ಒಂದು 10 ಗಂಟೆ ಕೇಳಿದೆ, ಯಾರು ಪೊಲೀಸ್ನವರು ಯಾರು ಬಂದಿಲ್ಲ, ನೀವು ಇಂಟಿಮೇಷನ್ ಕೊಡಲಿಲ್ಲ ಅಂತ ಕೇಳುವಾಗ ನಾವು ಪಾಂಡೇಶ್ವರಿಗೆ ಇಂಟಿಮೇಷನ್ ಕೊಟ್ಟಿದ್ದೇನೆ ಅಂತ ಹೇಳಿದರು. ಮತ್ತು ಒಂದು 12:30 1 ಗಂಟೆ ಹೊತ್ತಿಗೆ ಪೊಲೀಸ್ನವರು ಬಂದರು. ಬಂದು ಇಲ್ಲಿ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ. ನಾವು ಅವ್ರ ಹತ್ರ ಎಲ್ಲ ವಿಷಯ ಹೇಳಿದೆವು.